ನಾನು ಕಾರ್ ಬಂದು ಇಳಿಯೋದ್ರೊಳಗಡೆ ಸುಮಾರು ಒಂದು 200-300 ಜನ ಬಂದು ಸೇರ್ಕೊಂಡಿದ್ರು ಇಲ್ಲಿ. ಅಂದ್ರೆ ಇದು ಪ್ರೀ ಪ್ಲ್ಯಾಂಡ್ ಅವರು. ಇಲ್ಲ ಅಂತಂದ್ರೆ ಒಂದು ಮನೆ ಹತ್ರ ಬಂದು ಇದ್ದಕ್ಕಿದ್ದಂಗೆ ಚೇರ್ಸ್ ಹಾಕೊಂಡು ರೌಡಿ ಗ್ಯಾಂಗ್ ಎಲ್ಲ ಬಂದು ಕೊಡಬೇಕು ಅಂತಂದ್ರೆ ಇದು ಪ್ರೀ ಪ್ಲ್ಯಾಂಡ್ ಇದು. ನನ್ನ ಕಾರ್ ಬಂದು ಇಳಿದ ತಕ್ಷಣ ಶ್ರೀರಾಮುಲಲ್ಲಿ ಇದ್ದಾರೆ ಅಂತೇಳಿ ನಾನು ಕಾರ್ ಇಳಿದೆ. ನಾನು ಎಲ್ಲರೂ ಜನಾರ್ದನ ರೆಡ್ಡಿ ಬಂದ್ರು ಅಂತ ಕೂಗಾಡಿದ್ರು. ಅಂದ್ರೆ ನಮ್ಮ ಹುಡುಗರೇ ಇರ್ಬೋದು, ಜನಾರ್ದನ ರೆಡ್ಡಿ ಬಂದ್ರು ಅಂತೇಳಿ. ಬಟ್ ತಕ್ಷಣ ಕಲ್ಲುಗಳಲ್ಲಿ ಅಟ್ಯಾಕ್ ಮಾಡೋದ್ರ ಜೊತೆಗೆ ಗಾಳಿಯಲ್ಲಿ ಒಂದಿಬ್ಬರು ಫೈರಿಂಗ್ ಮಾಡ್ಕೊಂತ.
ಯಾರು ಫೈರಿಂಗ್ ಮಾಡಿದ್ರು ಸರ್? ಎಷ್ಟು ರೌಂಡ್ ಆಯ್ತು?
ನೋಡಿ, ನಮ್ಮವರು ವಿಡಿಯೋ ತೆಗೆದಿದ್ದಾರೆ. ವಿಡಿಯೋ ಎಲ್ಲ ಮೀಡಿಯಾಗೂ ನಾವು ಕೊಟ್ಟಿದ್ದೀವಿ. ನಾವು ಸುಮಾರು 4 ರೌಂಡ್ ಫೈರಿಂಗ್ ಒಂದು ಕಡೆ ಮಾಡ್ತಾ ನನ್ನ ಕಡೆ ಏನು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ನಾನು ನಿಮಗೆ ಈಗಾಗಲೇ ತೋರಿಸಿದೆ. ನಾನು ಇವತ್ತು ಬುಲೆಟ್ ನಂಬರ್ ಸಮೇತ ಇಲ್ಲಿದೆ. ಕಾನೂನು ಪ್ರಕಾರ ಅದು ಖಂಡಿತ ಪೊಲೀಸ್ ಇಲಾಖೆಯವರು ಪತ್ತೆ ಹಚ್ಚಿ ಹಚ್ತಾರೆ. ಸೊ ನನ್ನ ಮೇಲೆ ಅದೃಷ್ಟವಶಾತ್ತು ಇವತ್ತು ಅಟ್ಯಾಕ್ ಏನು ಮಾಡೋ ಪ್ರಯತ್ನ ಮಾಡಿದ್ರು. ಭಗವಂತನ ಕೃಪೆಯಿಂದ ಅದು ಗಾಡಿಗೆ ಬಿದ್ದು ಸೈಡಿಗೆ ಬಿದ್ದು ನನ್ನ ಕೈಗೆ ಸಿಕ್ಕಿರುವಂಥ ಬುಲೆಟ್ ಇದು. ಪಕ್ಷದ ನಾಯಕನಾಗಿ, ಮಾಜಿ ಸಚಿವನಾಗಿ ಇಷ್ಟೆಲ್ಲ ಇರೋ ನಮ್ಮ ಮೇಲೆ, ಯಾಕಂದ್ರೆ ಅವ್ರ ಕುಟುಂಬಕ್ಕೆ ಗೊತ್ತು, ಅವ್ರ ಅಪ್ಪನಿಗೆ ಗೊತ್ತು. ರಾಜಕೀಯವಾಗಿ ನನ್ನ ಒಂದು ಜನಪ್ರೀತಿ ಆಗಿರ್ಬೋದು, ಶ್ರೀರಾಮುಲು ಅವರ ಜನಪ್ರೀತಿ ಆಗಿರ್ಬೋದು, ನಮ್ಮ ಸಹೋದರ ಸೋಮಶೇಖರ ರೆಡ್ಡಿ ಅವರಾಗಿರ್ಬೋದು, ನಗರದಲ್ಲಿ ಅವ್ರು ಮಾಡ್ತಿರೋ ಕೆಲಸಗಳಾಗಿರ್ಬೋದು, ಇವೆಲ್ಲ ಇವಾಗ ಏನಾಗಿದೆ ಅಂತಂದ್ರೆ ಜನಪ್ರೀತಿ ಅವ್ರಿಗೆ ಸಂಪೂರ್ಣ ಕಳ್ಕೊಂಡಿದ್ದಾರೆ.